ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಈ ದಿನ ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ನನ್ನ ಫ್ರೆಂಡ್ ಅವರ ಶಾಪ್ಗೆ ಬಂದಿದ್ದೀನಿ. ಸೊ ಏನಕ್ಕೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ ಅಂದರೆ ನನಗೆ ಏಯ್ತಿಂದ ಟೆಂತ್ವರೆಗೂ ನನ್ನ ಕ್ಲಾಸ್ಮೇಟು. ಸೊ ಹಾಗಾಗಿ ಮೊನ್ನೆ ಟ್ರಿಪ್ಗೂ ಬಂದಿರಲಿಲ್ಲ ಇವಳು, ಈಗ ಬನ್ರಿ ಅಂತಂದು ಹೇಳ್ಬಿಟ್ಟು ಕರೆದ್ರು. ಸೊ ಶಾಪ್ ಹತ್ರ ಬಂದುಬಿಟ್ಟು ಒಂದ್ಸಲ ವಿಸಿಟ್ ಮಾಡಿ ಅಂತಂದು ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದಾಯಿತು. ಬಂದಿದ್ರೆ ತುಂಬ ಚೆನ್ನಾಗಿರೋದು. ಪಾಪ ಅವತ್ತು ತುಂಬ ಇಂಪಾರ್ಟೆಂಟ್ ವರ್ಕ್ ಇದೆ ಅಂತ ಹೇಳ್ಬಿಟ್ಟು ಅವತ್ತು ಬರೋಕ್ಕಾಗಲಿಲ್ಲ, ತುಂಬ ಮಿಸ್ ಮಾಡ್ಕೊಂಡಿದ್ದಾಳೆ. ಹಾಗೆ ಇಲ್ಲಿ ತೋರಿಸ್ತಾ ಇರೋದು ಮನೋಜ್ ಎಂಟರ್ಪ್ರೈಸಸ್ ಅಂತ. ಇವರು millets and dry fruits powder fresh ಆಗಿ ರೆಡಿ ಮಾಡ್ತಾವ್ರೆ ಇವರೇ ಸ್ವಂತವಾಗಿ. ಹಾಗಾಗಿ ಸ್ವಲ್ಪ ಅದನ್ನು ಸ್ವಲ್ಪ ವಿಡಿಯೋ ಮಾಡಿ ತೋರಿಸೋ ಅಂಥವ್ರಿಗೆ ತೋರಿಸಿದ್ರೆ ಹೆಲ್ಪ್ ಆಗುತ್ತಲ್ವಾ ಅಂತ ಹೇಳ್ಬಿಟ್ಟು ಸೊ ಬಂದಿದ್ದಾಯ್ತು ಇವತ್ತು. ಹಾಗೆ ಈ ಪೌಡ್ರು ತಗೊಳ್ಳೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಸಿರಿಧಾನ್ಯಗಳು ಮತ್ತು ಒಣ ಹಣ್ಣುಗಳು ಅಂತ ಕನ್ನಡದಲ್ಲಿ ಹೇಳ್ಬೇಕಾದ್ರೆ. ಸೊ ಇದು ಇವರೇ ತರಿಸ್ಬಿಟ್ಟು ನೀಟಾಗೆಲ್ಲ ಇವರೇ ಒಂದು ಮಣ್ಣಿನ ಮಡಿಕೆಯಲ್ಲಿ, ಅದು ನೋಡ್ತಾ ಇರ್ಬೋದು ನೀವು, ಅದು ಮಡಿಕೆ, ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ತಂದಿರೋವಂಥ ಕಾಳೆಲ್ಲ ಫುಲ್ಲು ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿ, ಸೊ ಇದರಿಂದ ನೀಟಾಗಿ ಹುರ್ಕೊಂಡು ಮತ್ತೆ ಇವರೇ ಸ್ವಂತವಾಗಿ ಗ್ರೈಂಡರ್ ಮಾಡ್ತಾರೆ. ಎಲ್ಲ ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಇದರಲ್ಲಿ ಕವರ್ ಮಾಡೋಕ್ಕಾದ್ರೆ ಮಾಡಿರ್ತೀನಿ, ಇಲ್ಲ ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ನ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ಪ್ರತಿಯೊಂದು ಆ್ಯಡ್ ಮಾಡಿರ್ತೀನಿ. ಸೊ ಅಲ್ಲಿ ನೀವು ಇಲ್ಲೂ ನೋಡಿ, ಹಾಗೆ ಅಲ್ಲಿ ನಿಮಗೆ ಮೇಯ್ನ್ ಏನಿದು, ಇದು ರೀಸನ್ ಏನು, ಇದ್ರ ಪ್ರಾಡಕ್ಟ್ ಏನು ಅನ್ನೋದು ಅಲ್ಲಿ ಸಿಂಪಲಾಗಿ ಹೇಳಿರ್ತೀನಿ ಅರ್ಥ ಆಗೋ ರೀತಿ. ಸೊ ಇದರಲ್ಲೂ ಹೇಳಿರ್ತೀನಿ, ಆದರೆ ಏನಾದರೂ ಮಿಸ್ ಆಗಿದ್ರೆ ಅದರಲ್ಲಿ ಪಕ್ಕ ಕವರ್ ಮಾಡಿರ್ತೀನಿ ಅಂತ ಹೇಳ್ತಾ ಇದೀನಿ. ಇದು ಇರಲಿ. ಸೊ ಇನ್ಸ್ಟಾಗ್ರಾಮ್ ನೋಡದೇ ಇರೋರು ತುಂಬ ಜನ ಯೂಟ್ಯೂಬ್ ನೋಡ್ತಾ ಇರ್ತೀರಲ್ಲ, ಸೊ ಅಂಥವರಿಗೆ ಯೂಸ್ ಆಗುತ್ತೆ ಅಂತ. ಈಗ ರಾಗಿ ಅದು ಅವರು ಫ್ರೈ ಮಾಡ್ತಾ ಇರೋದು. ಸೊ ಇದನ್ನು ತಗೊಂಡ್ರೆ ಆರಾಮಾಗಿ ನಮಗೆ ಏನಾದರೂ ಬಾಡಿಯಲ್ಲಿ ಎನರ್ಜಿ ಐಟಮ್ಸ್ ಎಲ್ಲ ಕಡಿಮೆ ಆಗಿರುತ್ತಲ್ಲ, ಅದೆಲ್ಲ ಇಂಪ್ರೂವ್ ಆಗುತ್ತೆ. ಸೊ ಏನೋ ವೀಕ್ನೆಸ್ಸು ಈ ಥರ ಇರುತ್ತಲ್ಲ, ಮಕ್ಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು, ಎಲ್ರಿಗೂ ಒಂದು ಎನರ್ಜಿ ಡ್ರಿಂಕ್ ಅಂತಂದು ಹೇಳ್ಬೋದು ಈ ಪೌಡ್ರು. ಸೊ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಅಂತಂದು ಹೇಳ್ತೀನಿ ಒಂದ್ಸಾರಿ. ಬಾದಾಮಿ, ಗೋಡಂಬಿ, ನವಣೆ, ಏಲಕ್ಕಿ, ಶುಂಠಿ, ಹೆಸರುಕಾಳು, ಕಡಲೆ ಬೀಜ, ರಾಗಿ, ಕುಂಬಳ ಬೀಜ, ಅಗಸೆ ಬೀಜ, ಚಿಯಾ ಬೀಜ, ದ್ರಾಕ್ಷಿ, ಪಿಸ್ತಾ, ಸೂರ್ಯಕಾಂತಿ ಬೀಜ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಇದಕ್ಕೆ. ಸೊ ಇದನ್ನೆಲ್ಲ ನೀಟಾಗಿ ಆ ಥರ ಫ್ರೈ ಮಾಡ್ಕೊಂಡು ಸೊ ಅದನ್ನು ಪೌಡ್ರ್ ಮಾಡೋದು. ಅದನ್ನು ಪೌಡ್ರ್ ಮಾಡಿದ್ರಾಗ್ಲೇ ಸೊ ನಾನು ಅದು ಇನ್ಸ್ಟಾಗ್ರಾಮ್ ವೀಡಿಯೋಗೆ ನೀಟಾಗಿ ತೆಗ್ದಿದ್ದೀನಿ ಪ್ರೋಸೆಸ್ಸಾಗಿ. ಅದನ್ನೀಗ ಸ್ವಲ್ಪ ಸ್ವಲ್ಪ ನಮಗೆಲ್ಲ ಟೇಸ್ಟ್ ನೋಡೋಕ್ಕೆ ಕೊಟ್ಟರು. ಸೊ ತುಂಬ ಚೆನ್ನಾಗಿತ್ತು. ನಾನು ಈ ಶಾಪ್ ಒಳಗೆ ಬಂದಿದ್ದ ತಕ್ಷಣ ಇಷ್ಟೊಂದು ಸ್ಮೆಲ್ ಬರ್ತಾ ಇದೆಯಲ್ಲ, ತಿನ್ಬೇಕು ಅನ್ನಿಸ್ತಾ ಇದೆ, ಏನು ಪೌಡ್ರ್ ಇದು ಅಂತ ಅನ್ನಿಸ್ತು ಕೇಳಿದೆ ನಾನು. ಸೊ ಇದೇ ಪೌಡ್ರೆ ಅಂತಂದು ಎಲ್ಲ ತೋರಿಸಿದ್ರು. ಭಾಳ ಚೆನ್ನಾಗಿತ್ತು. ಈಗ ಅದರಿಂದನೇ ನಾವು ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಪೌಡ್ರ್ ಕುಡಿತಾ ಇರೋದು. ಸೊ ನೋಡಿ, ಇವನು ನನ್ನ ಫ್ರೆಂಡೇ ಚೇತನ್ ಅಂತ. ಸೊ ಈ ಹುಡುಗ ಪಕ್ಕದಲ್ಲಿದ್ದಾರಲ್ಲ, ಇವರೆಲ್ಲ ನನ್ನ ಕ್ಲಾಸ್ಮೇಟ್ಸೇ. ಸೊ ತುಂಬ ಚೆನ್ನಾಗಿ ತಮಾಷೆಯಿಂದ ನಾನು, ಅವರು ಸ್ಕೂಲ್ ಟೀಚರ್ ಆಗಿದ್ದಾರೆ ನನ್ನ ಫ್ರೆಂಡು ಚೇತನ್ ಅವರು. ಮಕ್ಳು ನಿಮ್ಗೆ ಎಷ್ಟು ಜನ ಅಂತಂದರೆ, ಅವರು ಸ್ಕೂಲ್ ಅಂದರೆ ಸ್ವಂತ ಮಕ್ಕಳು ನಾನು ಕೇಳಿದ್ದು, ಸ್ಕೂಲ್ ಮಕ್ಳು ಅಂತ ತಿಳ್ಕೊಂಡು ನೂರ ಒಂಬತ್ತು ಜನ ಅಂತ ಅಂದ್ಬಿಟ್ರು. ಅನ್ನೋ ಸರಿಗೆ ನಾನು ನನ್ನ ಫ್ರೆಂಡ್ಸು ಫುಲ್ಲು ಸಖತ್ತು ನಗಾಡಿದ್ದೀವಿ. ಆಮೇಲೆ ಅಯ್ಯೋ ಅಲ್ಲ ನನ್ನ ಮಕ್ಳ ನನ್ನ ಮಕ್ಳಾದ್ರೆ ಇಬ್ಬರು ಗಂಡು ಮಕ್ಳು ಅಂತಂದು ಹೇಳಿದ್ರು ಮತ್ತೆ. ಸೊ ಆ ಥರ ತುಂಬ ಫ್ರೆಂಡ್ಸ್ ಅಂದರೆ ಅದೇ ಒಂಥರ ಖುಷಿ, ಚೆನ್ನಾಗಿರುತ್ತೆ ಹೇಳ್ರಿ ಮಾತಾಡ್ಕೊಂಡಿರೋದಾಗಿರ್ಬೋದು. ಸೊ ಭಾಳ ಚೆನ್ನಾಗಿರುತ್ತೆ ಆ ಬಾಂಡ್ ಅಂತೂ, ಆ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ಸ್ಟಾಗ್ರಾಮ್ಗೆ ನಾವು ಪ್ರೋಸೆಸ್ಸಾಗಿ ಅದು ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಂಡು ಮತ್ತೆ ನಾನು ಸ್ವಲ್ಪ ಇರಲಿ ಯೂಟ್ಯೂಬಲ್ಲಿ ನೋಡೋರಿಗೆ ಅಂತ ಅದನ್ನು ಶೇರ್ ಮಾಡ್ಕೊಂಡಿದ್ದು ನಮ್ಮ ಫ್ರೆಂಡ್ ಶಾಪ್ದು ಆ ಪೌಡ್ರ್ ರೆಡಿ ಮಾಡೋದು ಅದೆಲ್ಲನೂ, ಅದೆಲ್ಲ ಮಿಕ್ಸ್ ಮಾಡ್ತಾ ಇದ್ರಲ್ಲ ಅದೆಲ್ಲನೂ.
ಅದಾದಮೇಲೆ ಇಲ್ಲೇ ಲಿಂಗದಳ್ಳಿಯಲ್ಲೇ ಬೆಟ್ಟದ ಕೆಳಗಡೆ ಶಿವನ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ. ಇವತ್ತು ಸ್ವಲ್ಪ ಟೈಮ್ ಸಿಕ್ತು, ಹಾಗಾಗಿ ನಾನು ಇದನ್ನು ನೋಡಬೇಕು ಅಂತ ನಮ್ಮ ಮನೆಯವ್ರು ಕೇಳಿದ್ರೆ ಸರಿ ಆಯಿತು ಬಾ ಅಂತಂದು ಆಗಲೇ ನಾನು ಸುಮಾರು ಅಂದರೆ ಒಂದು ವರ್ಷದ ಕೆಳಗೆ ಒಂದು ಸರಿ ಬಂದಿದ್ದೆ ಇಲ್ಲಿಗೆ. ಸೊ ಈಗ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂತ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬರಬೇಕಾದ್ರೆ ಆ ಬೆಟ್ಟದ ಮೇಲ್ಗಡೆಯಿಂದ ನೀರು ಬೀಳೋ ಥರ ಒಂದು ಇದಕ್ಕೆ ಕಟ್ಟಿದ್ದಾರೆ, ಭಾಳ ಚೆನ್ನಾಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಅದಕ್ಕೆ ದೇವ್ರು ನಿಮಗೂ ತೋರಿಸಿದ್ರೆ ಒಂಥರ ಚೆನ್ನಾಗಿರುತ್ತಲ್ಲ. ನನ್ನ ವೀಡಿಯೋಸಲ್ಲಿ ಬರೀ ಮನೆ ವೀಡಿಯೋಸು vlogs ಇದೇ ನೋಡ್ತಾ ಇರ್ತೀರಲ್ಲ, ಸೊ ಔಟ್ಸೈಡು ಈ ಥರ ದೇವಸ್ಥಾನ ತೋರಿಸೋಣ ನಿಮ್ಗೂ ಹೊಸದಾಗಿ ಚೆನ್ನಾಗಿರುತ್ತೆ ಅಂತ. ಅಲ್ಲಿ ಹತ್ರ ಹೋಗೋಕ್ಕೆ ಒಂಥರ ಭಯ ಅನಿಸುತ್ತೆ, ಯಾಕಂದರೆ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ದೇವ್ರನ್ನ ನೋಡೋದಾಗಿರ್ಬೋದು, ಏನಾದರೂ ಒಂದು ಆ ಥರ ನೋಡ್ತಾ ಇದ್ರೆ ಒಂದು ಸ್ವಲ್ಪ ಭಯ ಅನಿಸುತ್ತಲ್ಲ, ಹಾಗೆ ನನಗೆ ಹತ್ರ ಹೋಗೋಕ್ಕೆ ಒಂಥರ ಭಯ ಅನ್ನಿಸ್ತಾ ಇತ್ತು. ಆದರೂ ಹೋಗಿ ಸ್ವಲ್ಪ ಪಿಕ್ಸ್ ಎಲ್ಲ ಇಟ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದೀನಿ ನೋಡಿ. ಸೊ ದೇವರ ಆಶೀರ್ವಾದ ನೀವು ಇಲ್ಲಿಂದಾನೇ ತಗೋಬೇಡಿ ವೀಡಿಯೋದಲ್ಲೇ. ಸೊ ಇದು ಲಿಂಗದಳ್ಳಿಲೇನೆ ಕಟ್ಟಿರೋ ಅಂಥದ್ದು, ಭಾಳ ಚೆನ್ನಾಗಿದೆ. ಯಾರಾದರೂ ನಮ್ಮ ಸುತ್ತಮುತ್ತ ಊರವ್ರು ನೋಡ್ತಾ ಇದ್ರೆ ಆರಾಮಾಗಿ ಇಲ್ಲಿ ಮಕ್ಳನ್ನ ಕರ್ಕೊಂಡು ಒಂದ್ಸಾರಿ ಹೋಗಿ ಬಂದರೆ ಚೆನ್ನಾಗಿರುತ್ತೆ ನೋಡೋಕೆ. ಪ್ಲೇಸ್ ಒಂಥರ ಹೈಟ್ ಇದೆ, ಅಲ್ಲಿ ಪ್ಲೇಸ್ ನಿಂತ್ಕೊಂಡು ನೋಡೋಕ್ಕೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ಆ ದೇವಸ್ಥಾನದ ಮುಂದ್ಗಡೆನೆ ಇಲ್ಲಿ ಲಿಂಗ ಇದ್ದಾರೆ ಒಳಗಡೆ ದೇವಸ್ಥಾನ. ಇಲ್ಲಿ ನೋಡೋಣ ಅಂತಂದು ಹೇಳ್ಬಿಟ್ಟು ಬಂದಿದ್ದು. ಇಲ್ಲಿ ಪುಟ್ಟದಾಗಿ ಬಸವಣ್ಣ, ಎರಡು ಬಸವಣ್ಣ ಕೂರಿಸಿದ್ದಾರೆ ಇಲ್ಲಿ. ನಾನೀಗ ಅಂದರೆ ಇಲ್ಲಿ ಯಾರೂ ಇರಲ್ಲ, ಸೊ ನಾವೇ ಬಂದ್ಬಿಟ್ಟು ಈ ರೀತಿ ಕೈ ಮುಗಿದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಸೊ ನಾನು ಈ ಕಡೆ ಬಂದಿದ್ನಲ್ಲ ನಮ್ಮ ಫ್ರೆಂಡ್ನ ಮೀಟ್ ಆಗಬೇಕು ಅಂತ, ಅದಕ್ಕೋಸ್ಕರ ನಾನೇನು ಪೂಜೆ ಐಟಮ್ಸ್ ಏನೋ ತೊಗೊಳ್ಬರೋಕ್ಕಾಗಲಿಲ್ಲ, ಸುಮ್ಮನೆ ಹೋಗ್ಬಿಟ್ಟು ಇಲ್ಲಿ ಕೈ ಮುಗಿದು ಬರೋಣ ಅಂತಂದು ಬಂದಿದ್ದು. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಪುಟ್ಟದಾಗಿ ಎರಡು ಬಸವಣ್ಣನ ಕೂರಿಸಿದ್ದಾರೆ ಇಲ್ಲಿ. ಸೊ ಭಾಳ ಚೆನ್ನಾಗಿದೆ, ಒಂದು ಪುಟ್ಟ ಪುಟ್ಟ ಬಸವಣ್ಣನ ನೋಡ್ಬೋದಲ್ಲಿ. ಹಾಗೆ ಒಳಗಡೆ ನೋಡ್ತಾ ಇದ್ರೆ ನೋಡಿ ತೋರಿಸ್ತೀನಿ, ಲಿಂಗಗಳಿದ್ದಾರೆ, ಅಂದರೆ ಲಿಂಗಗಳಿದಾವೆ ಇಲ್ಲಿ ದೇವರು. ಸೊ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅಲ್ಲಿ ನೋಡ್ತಾ ಇರ್ಬೋದು. ಸ್ವಲ್ಪ ಬ್ಲರ್ ಥರ ಕಾಣ್ತಾ ಇದೆ. ನಾವು ಈಗ ಸ್ವಲ್ಪ ಇದು ಕಂಬಿ ಇದೆಯಲ್ಲ, ಅದು ಹತ್ರಕ್ಕೆ ಇಟ್ಟರೆ ಆ ಥರ ಬ್ಲರ್ ಥರ ಬರುತ್ತೆ ವಿಡಿಯೋ. ಸೊ ಅದಾದಮೇಲೆ ಮತ್ತೆ ಒಳಗಡೆಯಿಂದ ತೋರಿಸಿದೀವಿ ನೋಡಿ. ಮತ್ತೆ ನಮ್ಮ ಮನೆಯವ್ರಿಗೆ ಹೇಳ್ದೆ ಕೈ ಒಳಗಡೆ ಇಟ್ಬಿಟ್ಟು ಮೊಬೈಲೇ ಒಳಗಡೆ ತಗೊಂಡು ತೋರಿಸು ಅಂತ, ಆಮೇಲೆ ಬಿಟ್ಬಿಟ್ಟು ಒಳಗಡೆ ಹೊರಟೋಗುತ್ತೆ ಮೊಬೈಲು ಅಂತ ಅಂದೆ. ಸೊ ಇಲ್ಲ ಅಂತ ನೀಟಾಗಿ ಆ ರೀತಿ ನಿಮಗೆ ತೋರ್ಸೋಕ್ಕೆ ಅಂತ ಆ ರೀತಿ ತೋರಿಸಿದ್ವಿ. ಸೊ ಅದಾದಮೇಲೆ ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಮತ್ತು ನಾನು ಅದು ನನ್ನ ಫ್ರೆಂಡ್ದು ಹೇಳಿದ್ನಲ್ಲ, ಅದು ಮಿಲೆಟ್ ಪೌಡ್ರದು. ಸೊ ಅದು ನಾನು ಪ್ರೋಸೆಸ್ಸಾಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನಾನು ಒಂದು ಪಾಕೆಟ್ ತಂದಿದ್ದೀನಿ. ಸೊ ಅದನ್ನು ಯಾವ ರೀತಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು ಹೇಗೆ ಅಂತ ನಿಮಗೆ ವಿವರವಾಗಿ ಆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಈಗ ಸದ್ಯಕ್ಕೆ ನಾವು ಅಲ್ಲಿಗೆ ಎಂಡ್ ಮಾಡಿದ್ವಿ ವಿಡಿಯೋನ. ಅಲ್ಲಿಂದ ಬಂದಿದ ತಕ್ಷಣ ನಾನು ಬೆಳಿಗ್ಗೆಯಿಂದ ಟಿಫನ್ ಏನೂ ಮಾಡಿರಲಿಲ್ಲ, ಫುಲ್ ಮಳೆ ಬೇರೆ ಇಟ್ಕೊಂಡಿತ್ತು. ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿ ಬಂದಿದ್ರಲ್ಲ, ಮತ್ತು ಅಲ್ಲಿಗೆ ಹೋಗೋ ಟೆನ್ಷನ್ ಬೇರೆ ಇತ್ತು, ಸ್ನಾನ ಮಾಡ್ಕೊಂಡು ರೆಡಿ ಆಗೋಷ್ಟರಲ್ಲಿ. ಮತ್ತು ವೀಡಿಯೋಗಳಿರುತ್ತಲ್ಲ, ಹಿಂದಿನ ವೀಡಿಯೋಗಳೆಲ್ಲ ರೆಡಿ ಮಾಡೋದು, ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ಬಂದಿದ ತಕ್ಷಣ ನಮ್ಮ ಮನೆಯವ್ರು ಔಟ್ಸೈಡಿಂದ ತಂದು ಕೊಟ್ಟರು, ಇನ್ನು ನೀನು ಮಾಡ್ಕೊಂಡು ತಿನ್ನೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ. ಸೊ ಇಲ್ಲೇ ನಮ್ಮ ಮನೆ ಹತ್ರ ಮಾಡ್ತಾ ಇರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಫ್ರೈಡ್ ರೈಸು ಮತ್ತು ಹಾಫ್ ಗೋಬಿ ತೊಗೊಂಡು ಬಂದರು. ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನನಗೆ ಫ್ರೈಡ್ ರೈಸ್ ಜೊತೆ ಗೋಬಿ ತಿನ್ನೋಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಲಾಸ್ಯ ಇದ್ದರು, ಅದಕ್ಕೆ ಲಾಸ್ಯನ ಕೂರಿಸ್ಕೊಂಡು ಈಗ ಊಟ ಮಾಡೋಣ ಅಂತ ಊಟ ಮಾಡ್ತಾ ಇದ್ದೀನಿ. ಸೊ ಅದು ಬೆಳಿಗ್ಗೆಯಿಂದ ತಿನ್ನಿಲ್ವಲ್ಲ, ತಿನ್ನೋಕ್ಕೆ ಆಗಲಿಲ್ಲ, ಒಂದು ಸ್ವಲ್ಪ ಊಟ ಮಾಡಿದೆ ಅಷ್ಟೇ ಅದರಲ್ಲಿ.
ಮತ್ತೆ ಎಲ್ಲ ನಮ್ಮ ಮನೆಯವ್ರಿಗೆ ಕೊಟ್ಟೆ, ಅವರೇ ಊಟ ಮಾಡ್ಕೊಂಡ್ರು. ಅದು ಟೈಮ್ ಸರಿಯಾಗಿ ನಾವು ಊಟ ಮಾಡಿದ್ರೆ ತಿನ್ನೋಕ್ಕಾಗುತ್ತೆ, ಯಾವುದೇ ಊಟ ಆಗಿರ್ಬೋದು. ಇಲ್ಲ ನಾವು ಒನ್ ಟೈಮ್ ಬಿಟ್ಬಿಟ್ಟು ನೆಕ್ಸ್ಟ್ ಟೈಮ್ ತಿನ್ನೋಕ್ಕೋದ್ರೆ ಸ್ವಲ್ಪ ಹೊಟ್ಟೆ ಹಿಡ್ದಂಗೆ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ಹೊಟ್ಟೆ ಹಸಿವು ತಿಂದು ಸ್ವಲ್ಪ ನೀರು ಕುಡಿದೆ. ಗೋಬಿ ಅಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋದಕ್ಕೆ. ಹಾಗೆ ಗೋಬಿ ಎಲ್ಲ ಒಂದು ಸ್ವಲ್ಪ ತಿಂದ್ಕೊಂಡೆ, ಮತ್ತು ಅದನ್ನು ಅವ್ರಿಗೆ ಕೊಟ್ಟು ಮತ್ತು ಸಂಜೆ ಈಗ ಅಡುಗೆ ಕೆಲಸ ಶುರು ಮಾಡ್ಕೊಂಡೆ. ಇನ್ನು ಬೆಳಿಗ್ಗೆನೂ ನಾನೇನು ಮಾಡಿರಲಿಲ್ಲ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ರು ಅವರು. ಇನ್ನು ಅರವಿಂದು ಬೆಳಿಗ್ಗೆ ಸ್ಕೂಲ್ಗೆ ಹೋಗಿದ್ದ. ಸೊ ಹಾಗಾಗಿ ನಾನು ಈ ವೀಡಿಯೋಸ್ ಮೇಲೆ ಬ್ಯುಸಿ ಆಗಿಬಿಟ್ಟು ಊಟನೂ ಮಾಡಿರಲಿಲ್ಲ, ಏನೂ ಇಲ್ಲ. ಈಗ ಅಡುಗೆ ಮಾಡಿಬಿಡೋಣ, ತರಕಾರಿ ಎಲ್ಲ ತರಿಸಿದ್ದೀನಿ, ತರಕಾರಿ ಸಾಂಬಾರು ಮಾಡೋಣ ಅಂತ. ನಾನು ತು ಇದು ಯಾವುದು ಲಿಂಗದಳ್ಳಿಗೆ ಹೋಗಿ ಬರೋ ಅಷ್ಟರಲ್ಲಿ ಸೊ ಈ ರೀತಿ ಮಾಡಾಕ್ಬಿಟ್ಟವ್ರೆ ಅರವಿಂದು ಮತ್ತು ಲಾಸ್ಯ ಮಾನ್ವಿಕ್ ಸೇರ್ಕೊಂಡು ಮನೆಯೆಲ್ಲನೂ. ಸೋಫಾ ಕವರ್ಸ್ ಎಲ್ಲ ಕಿತ್ತು ಬಿಸಾಕೋದು. ಇನ್ನೂ ಮನೆ ಕ್ಲೀನಿಂಗ್ ಇಟ್ಕೊಂಡಿಲ್ಲ. ಅಯ್ಯಪ್ಪ ಸ್ವಾಮಿಯವರು ಇದು ಜನವರಿ ಎಂಟನೇ ತಾರೀಕು ಇರುಮುಡಿ ತಗೊಂಡು ಹೋಗಿ ಕಟ್ಕೊಂಡು ಹೋಗ್ತಾರೆ. ಸೊ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಒಂದ್ಸರಿ, ಮನೆ ಒಳಗೆ ಬರ್ತಾರಲ್ಲ ಕೊನೆಯದಾಗಿ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ, ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ರೆಡಿ ಮಾಡಬೇಕು. ತುಂಬ ಈ ವೀಡಿಯೋಸ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ, ಅದರಲ್ಲಿ ಮನೆ ಕ್ಲೀನಿಂಗ್ ಅಂದರೆ ಭಾಳ ಕೆಲಸ ಇರುತ್ತೆ. ಸೊ ಸ್ವಲ್ಪ ಐಟಮ್ಸು ಜಾಸ್ತಿ ಇದಾವಲ್ಲ ಮನೆಯಲ್ಲಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ಬೇಕಂದ್ರೆ ಆಗಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ನನಗಂತೂ ಗೊತ್ತಿಲ್ಲ, ಒಂದು ಟೂ ಡೇಸು ಮನೆ ಕ್ಲೀನಿಂಗಲ್ಲಿ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ದೀನಿ, ಸರಿ ಅಂತ ಹೇಳಿದ್ದಾರೆ. ನೋಡೋಣ ಹೆಲ್ಪ್ ಮಾಡ್ತಾರೋ ಇಲ್ವೋ, ಇಲ್ಲ ನಾನು ಒಬ್ಬಳೇ ಮಾಡ್ಕೊಂಡು ಹೋಗ್ಬೇಕಾ ಕೆಲಸ ಗೊತ್ತಾಗುತ್ತೆ. ಆದಷ್ಟು ಹ್ಞೂ ಅಂತ ಹೇಳಿದ್ದಾರೆ, ಓಕೆ ಅಂದಿದ್ದಾರೆ. ನೋಡೋಣ, ಆದರೆ ಸ್ವಲ್ಪ ಹೆಲ್ಪ್ ಮಾಡಿದ್ರೇ ಪರವಾಗಿಲ್ಲ ಅನಿಸುತ್ತೆ. ಯಾಕಂದರೆ ಮನೆ ಕ್ಲೀನಿಂಗ್ ಅಂದರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ, ಎಲ್ಲ ಪ್ರತಿಯೊಂದು ಮಾಡಬೇಕಲ್ವ. ಅದಕ್ಕೆ ನಮ್ಮದು ಶೀಟ್ ಮನೆ ಆಗಿರೋದ್ರಿಂದ ಸ್ವಲ್ಪ ಈ ಪೊರೆ ಧೂಳು ಅಂಥದ್ದೆಲ್ಲ ಜಾಸ್ತಿನೇ ಇರುತ್ತೆ ಮನೆಯಲ್ಲಿ, ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರಬೇಕು ಮನೇನ. ಈಗ ಸ್ವಲ್ಪ ಸ್ವಾಮಿ ಹೋಗೋದಕ್ಕೆ ಸ್ವಲ್ಪ ಡೀಪ್ ಕ್ಲೀನಿಂಗೇ ಮಾಡಬೇಕು. ಈಗ ನಾನು ಒಂದನೇ ತಾರೀಕು ಮುಗಿಸ್ಕೊಬಿಟ್ಟು ಮಾಡೋಣ ಅಂತ ಇದ್ದೀನಿ, ಇಲ್ಲ ಒಂದನೇ ತಾರೀಕಿಗೆ ಆದರೆ ಬುಧವಾರದಷ್ಟರಲ್ಲೇ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮ ಮನೆಯವ್ರಿಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಇಟ್ಕೊಬಿಡ್ತೀನಿ ಬೇಗ ಬೇಗ. ಅಂದರೆ ಎಂಟನೇ ತಾರೀಕು ಅವ್ರು ಹೋಗೋದು ಸ್ವಾಮಿಯವರು, ಅವತ್ತು ಒಂದು ಏಳನೇ ತಾರೀಕು ಅಷ್ಟರಲ್ಲಿ ಎಲ್ಲ ಕ್ಲೀನ್ ಆಗಿರ್ಬೇಕು ಮನೆ, ಹಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಯಾವಾಗ ಟೈಮ್ ಸಿಗುತ್ತೋ ಅವಾಗ ನೋಡ್ಕೊಂಡು ಕ್ಲೀನ್ ಮಾಡೋಣ ಅಂತ. ಈಗ ಈ ಕಸ ಎಲ್ಲ ನೋಡಿ, ಆ ಪೇಪರ್ಗಳೆಲ್ಲ ಮಾನ್ವಿಕ್ ಏನು ಮಾಡ್ತಾನಂದರೆ ಸೀಜರ್ ತೊಗೊಬಿಟ್ಟು ಆ ಪೇಪರ್ಸ್ ಎಲ್ಲ ಕಟ್ ಮಾಡ್ಕೊಂಡು ಕುತ್ಕೊತಾನೆ ಸೋಫಾ ಮೇಲೆ. ಮತ್ತು ಅದೆಲ್ಲ ಕಸ, ಈಗ ನೈಟ್ ಬೇರೆ ಆಗಿದೆ, ಈಗ ಹೊರಗಡೆ ಕಸ ಎಲ್ಲ ಎತ್ತಕ್ಕೋ ಹಾಗಿಲ್ಲ. ಸೊ ಮಂಚದ ಕೆಳಗೆ ಅಂದರೆ ದಿವಾನ ಕೆಳಗೆ ಎಲ್ಲ ಗುಡಿಸ್ಬಿಡೋಣ ಅಂತ ಗುಡಿಸ್ತಾ ಇದ್ದೀನಿ. ಫುಲ್ ಕಸದ ಥರನೇ ಕಾಣಿಸ್ತಾ ಇರುತ್ತೆ ಮನೆ, ಹಾಗೆ ಬಿಟ್ಕೊಂಡಿದ್ರೆ ಒಂಥರ ಹಿಂಸೆ ಅನಿಸುತ್ತೆ ಮನಸ್ಸಿಗೆ. ಅದಕ್ಕೆ ಒಂದು ಸ್ವಲ್ಪ ಮಂಚದ ಕೆಳಗೆ ಎಲ್ಲ ಹುಡುಕ್ಬಿಟ್ಟು ಆಮೇಲೆ ಅಡುಗೆ ಕೆಲಸ ಮಾಡೋಣ ಅಂತ. ಸೊ ಹಿಂಗೆ ಮಕ್ಕಳಿರೋ ಮನೆಯಲ್ಲಿ ನಾವೆಷ್ಟು ಕೆಲಸ ಮಾಡಿದ್ರು ಅದು ಮುಗಿಯೋದು ಇಲ್ಲ, ಮತ್ತೆ ಆಗ್ತಾನೆ ಇರುತ್ತೆ ಈ ಕಸ ಇದೆಲ್ಲನೂ. ಸೊ ಮಕ್ಕಳು ಸ್ವಲ್ಪ ದೊಡ್ಡವರಾಗಿ ಅವ್ರು ತಿಳ್ಕೊಳ್ಳೋವರೆಗೂ ಅಷ್ಟೇ. ಸೊ ನಾವೆಷ್ಟು ಬೈದರು ಏನು ಮಾಡಿದ್ರು ಅವ್ರ ಕೆಲಸ ಅವ್ರು ಮಾಡ್ತಾನೆ ಇರ್ತಾರೆ. ನೋಡಿ, ಒಬ್ಬರು ಪಕ್ಕದಲ್ಲಿ ಒಬ್ಬರು ಮಲ್ಕೊಂಡು ಆ ರೀತಿ ಮೊಬೈಲ್ ನೋಡ್ತಾವ್ರೆ ಆರಾಮಾಗಿ. ಸೊ ಅವ್ರದ್ದು ಯೂಟ್ಯೂಬಲ್ಲಿ ನೋಡ್ತಾ ಇರ್ತಾರೆ ವೀಡಿಯೋಸ್ ಅಂತೆ ಅದೆಲ್ಲನೂ.
ಅದಕ್ಕೆ ನಾನಿನ್ನು ಜಾಸ್ತಿ ಬೈಯೋಕ್ಕೂ ಹೋಗಲ್ಲ, ಯಾಕಂದರೆ ಅದೇ ಇದೊಂದು ಇಟ್ಕೊಂಡಿರ್ತಾರೆ ಮನಸ್ಸಲ್ಲಿ ಯಾವಾಗಲೂ ಬೈತಾಯಿದ್ರೆ. ಅದಕ್ಕೆ ಅವರಪ್ಪ ಒಂದು ಮಾತಂದರೆ ಸ್ವಲ್ಪ ಭಯ ಪಡ್ತಾರೆ, ನನ್ನ ಮಾತೇ ಸ್ವಲ್ಪ ಕೇರ್ ಮಾಡಲ್ಲ ಮನೆಯಲ್ಲಿ, ಅಂದರೆ ನನ್ನ ಮಾತು ಕೇಳಲ್ಲ. ಸ್ವಲ್ಪ ನಾನು ಮುತ್ಸೋದು ಜಾಸ್ತಿ, ಹಾಗಾಗಿ ಅವರು ನನ್ನ ಮಾತನ್ನ ಸೀರಿಯಸ್ಸಾಗಿ ತೊಗೊಳಲ್ಲ. ಅವರಪ್ಪ ಸ್ವಲ್ಪ ಸ್ಟ್ರಿಕ್ಟಾಗಿರ್ತಾರಲ್ಲ ಮನೆಯಲ್ಲಿ, ಹಾಗಂತ ಅವರಪ್ಪ ಮುತ್ಸಲ್ಲ ಅಂತಲ್ಲ. ಸೊ ಅವ್ರಿಗೆಲ್ಲ ಆಸೆ ಮನಸ್ಸಲ್ಲೇ ಇರುತ್ತೆ, ಆದರೆ ಗಂಡು ಮಕ್ಳು ತೋರಿಸ್ಕೊಳ್ಳಲ್ಲ ಅಷ್ಟೇ. ನಾವು ಹೆಣ್ಮಕ್ಳು ಬೇಗ ಪ್ರತಿಕ್ರಿಯೆ ಮಾಡಿಬಿಡ್ತೀವಿ, ಅಂದರೆ ನಮ್ಮ ಮನಸ್ಸಲ್ಲಿರೋದು ಬೇಗ ಹೊರಗಾಕ್ಬಿಡ್ತೀವಿ. ಗಂಡು ಮಕ್ಳು ಆ ರೀತಿ ಅಲ್ಲ, ಎಲ್ಲ ಮನಸ್ಸಲ್ಲೇ ಇಟ್ಕೊಂಡಿರ್ತಾರಲ್ಲ ಆ ರೀತಿ. ಅವ್ರಿಗೂ ಇಷ್ಟನೇ, ಆದರೆ ಸ್ವಲ್ಪ ಸ್ಟ್ರಿಕ್ಟಾಗಿರ್ತಾರೆ ಅಷ್ಟೇ ಮನೆಯಲ್ಲಿ. ಸೊ ಯಾರ್ದಾದ್ರೂ ಒಬ್ರದ್ದು ಭಯ ಇರ್ಬೇಕು ಹೇಳ್ರಿ, ಇಲ್ಲ ಅಂದರೆ ಅವರು ಮಾತೇ ಕೇಳ್ದಂಗೆ ಆಗ್ಬಿಡ್ತಾರೆ. ಹಾಗಾಗಿ ನಾನು ಅವ್ರ ಅಪ್ಪಂದು ಸ್ವಲ್ಪ ಭಯ ಇರಲಿ ಅನ್ನೋ ಥರನೇ ಮೇಂಟೈನ್ ಮಾಡ್ತಾ ಇರ್ತೀನಿ ಮನೆಯಲ್ಲಿ. ಹಾಗೆ ಈಗ ತರಕಾರಿ ಸಾಂಬಾರಿಗೆ ತರಕಾರಿ ಎಲ್ಲ ತರಿಸಿದ್ದೆ. ನಮ್ಮ ಮನೆಯವರಿಗೆ ಸ್ವಲ್ಪ ತರಕಾರಿ ಸಾಂಬಾರು ಮುದ್ದೆ ಈ ಥರ ಇಷ್ಟಪಡ್ತಾರೆ ಜಾಸ್ತಿ. ಈ ಮಧ್ಯೆ ಸ್ವಲ್ಪ ಮಾಡಿರಲಿಲ್ಲ ನಾನು, ಹಾಗಾಗಿ ಈಗ ಮುದ್ದೆ ಮಾಡಿ ಸ್ವಲ್ಪ ತರಕಾರಿ ಸಾಂಬಾರು ಮಾಡೋಣ ಅಂತ. ಅದು ಕ್ಯಾರೆಟು ಎಲ್ಲ ಫುಲ್ ಗಲೀಜು ಥರ ಇತ್ತು ಮೇಲ್ಗಡೆ, ಅದನ್ನು ನೀಟಾಗೆಲ್ಲ ಆ ಥರ ತೆಗೆದುಬಿಟ್ಟು ಕೊಡು ಅಂತಂದು ಕೊಟ್ಟೆ ನಾನು. ಅದಾದರೂ ಹೆಲ್ಪ್ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಅಡುಗೆ ಅಂತ. ಹಾಗೆ ನೈಟು ಒಂದು ಏಳುವರೆ ಅಷ್ಟು ಆಗಿತ್ತು ಟೈಮು. ಸೊ ಈಗ ಅಡುಗೆ ಕೆಲಸಕ್ಕೆ ಕೂತ್ಕೊಂಡಿದ್ದೀವಿ. ಸ್ವಲ್ಪ ಕಡಲೆಕಾಯಿ ಅದೆಲ್ಲ ತಗೊಂಡು ಸುಲಿದು ಇಟ್ಕೊಂಡೆ, ಕಡಲೆ ಬೀಜ ಎಲ್ಲ ಹಾಕ್ತೀನಿ ನಾನು ತರಕಾರಿ ಸಾಂಬಾರಿಗೆ. ಸೊ ನಮ್ಮ ಕಡೆ ಯಾವ ರೀತಿ ಮಾಡ್ತೀವೋ ಆ ರೀತಿ ಮಾಡ್ತೀನಿ. ಸ್ವಲ್ಪ ಒಂದಿಬ್ಬರು ಕೇಳಿದ್ರಿ, ಸೊ ಪ್ರತಿಯೊಂದು ಸಾಂಬಾರಿಗೂ ಕಡಲೆ ಬೀಜ ಹಾಕ್ತೀರಾ ಅಂತ. ಹೌದು, ನಾವು ಯಾವುದೇ ಥರ ಹುಳಿ ಸಾಂಬಾರು, ತರಕಾರಿ ಸಾಂಬಾರು ಈ ಥರ ಮಾಡಿದ್ರೆ ನಾವು ಕಡಲೆ ಬೀಜ ಹಾಕ್ತೀವಿ. ಸೊ ಅದು ನಮ್ಮ ಕಡೆ ಅದೇ ರೀತಿಯೇ ಮಾಡೋದು, ಹಾಗಾಗಿ ಅದೇ ಥರ ಮಾಡ್ತಾ ಇರ್ತೀನಿ ನಾನು. ಈಗ ತರಕಾರಿ ಎಲ್ಲ ಈ ಕಡೆ ಕಟ್ ಮಾಡಿ ಅದೆಲ್ಲ ಚಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಗಲೀಜೆಲ್ಲ ಈ ನೀರಿಗೆ ಹಾಕು ಅಂತಂದು ಹೇಳಿದ್ದೆ. ಸೊ ಈಗ ಕೊತ್ತಂಬರಿ ಸೊಪ್ಪು ಅದೆಲ್ಲ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ನೀರಲ್ಲಿ ಹಾಕ್ಕೊಂಡು ನೀಟಾಗಿ ತೊಳೆದ್ಬಿಟ್ಟು ಒಂದು ಕಡೆ ಇಟ್ಕೊಳ್ಳೋಣ ಅಂತ ತೊಳಿತಾ ಇದ್ದೀನಿ. ಸೊ ಹಿಂಗೆ ಡೈಲಿ ಒಂದೊಂದು ವ್ಲಾಗ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ ನಾನು ಇನ್ಮೇಲೆ. ಸೊ ಕೊಡ್ತಾ ಇರ್ತೀನಿ, ಮಧ್ಯದಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ರೆ ಈ ಇನ್ಸ್ಟಾಗ್ರಾಮು ಪ್ರಮೋಷನ್ಸ್ಗೆ ಅದು ಇದು ಓಡಾಡಿಬಿಟ್ರೆ ನಾನು ಅದರಲ್ಲಿ ಸ್ವಲ್ಪ ನಾನು ಇದಾಗ್ಬಿಡ್ತೀನಿ. ಆವಾಗ ಸ್ವಲ್ಪ ಒನ್ ಡೇ ನಾನು ಗ್ಯಾಪ್ ಕೊಟ್ಬಿಡ್ತೀನಿ. ಅಂಥ ಟೈಮಲ್ಲಿ ನಾನು ಒಂದು ಟೂ ತ್ರೀ ವೀಡಿಯೋಸು ಎಮರ್ಜೆನ್ಸಿ ಮಾಡಿ ಇಟ್ಕೊಂಡಿರಬೇಕು. ಸೊ ಇಲ್ಲ ಅಂದರೆ ಅದು ಗ್ಯಾಪ್ ಕೊಟ್ಬಿಟ್ಟು ಹಂಗಾಗ್ಬಿಡುತ್ತೆ. ಸೊ ಹಾಗಾಗಿ ಇದು ಎಡಿಟಿಂಗ್ದು ಇದೊಂದು ಕೆಲಸ ಇದ್ದರೆ, ಮತ್ತು ವೀಡಿಯೋ ಮಾಡೋದೊಂದು ಕೆಲಸ ಇರುತ್ತೆ, ಮತ್ತು ಅಪ್ಲೋಡಿಂಗ್ದೊಂದು ಕೆಲಸ ಇರುತ್ತೆ. ಸೊ ಹೀಗೆ ಮತ್ತು ಮನೆ ಕೆಲಸ ಇದೆಲ್ಲ ನಿಭಾಯಿಸ್ಕೊಂಡು ನಾನು ವೀಡಿಯೋಸ್ ಕೊಡ್ತಾಯಿದ್ದೀನಿ ನಿಮಗೆ. ಹಾಗಾಗಿ ಒಂದಿನ ಏನಾದರೂ ಮಿಸ್ ಆದರೆ ದಯವಿಟ್ಟು ಕ್ಷಮೆ ಕ್ಷಮೆ ಇರಲಿ ನಿಮ್ಮ ಕಡೆಯಿಂದ. ಸೊ ತುಂಬ ಜನ ಬೇಜಾರು ಮಾಡ್ಕೊತೀರಾ, ಹೋಗಿ ಸಿಸ್ಟರ್ ಇವತ್ತು ನೀವು ವೀಡಿಯೋನೇ ಹಾಕಿಲ್ಲ ಅಂತಂದು ಹೇಳ್ಬಿಟ್ಟು. ಸೊ ಅವರಿಗೆ ಹೇಳ್ತಾ ಇದ್ದೀನಿ, ಅದೊಂದಿನ ಯಾವತ್ತಾದರೂ ನನಗೆ ಅಪ್ಲೋಡ್ ಮಾಡೋಕ್ಕಾಗದೇ ಇರೋ ದಿನ ದಯವಿಟ್ಟು ಅವತ್ತು ಬೇಜಾರು ಮಾಡ್ಕೋಬೇಡಿ. ಈಗ ತರಕಾರಿ ಸಾಂಬಾರಿಗೆ ಎಲ್ಲ ಜೋಡಿಸೋದ್ನಲ್ಲ ಒಂದು ಪ್ಲೇಟ್ಗೆ. ಇದು ಚಕ್ಕೆ ಲವಂಗ ಗಸಗಸೆನೂ ಹಾಕ್ತೀವಿ ನಾವು ತರಕಾರಿ ಸಾಂಬಾರಿಗೆ. ಒಂದು ಸ್ವಲ್ಪ ಸ್ವಲ್ಪ, ಅಂದರೆ ಇದು ಮಸಾಲೆ ಪುಡಿಗೆ ನಾವು ಧನಿಯಾ ಪುಡಿಗೆ ಎಲ್ಲ ಹಾಕಿರ್ತೀವಿ, ಹಾಕಿದ್ರು ನಾವು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊತೀನಿ ನಾನು ಸಾಂಬಾರು ಮಾಡಬೇಕಾದ್ರೆ, ಟೇಸ್ಟು ಚೆನ್ನಾಗಿರುತ್ತೆ ಅಂತ. ನಾವು ಮಸಾಲೆ ಪೌಡ್ರಿಗೆಲ್ಲ ಹಾಕಿರೋದು ಅವಾಗ ಹಾಕ್ಸಿ, ಅಂದರೆ ನಾವು ಗ್ರೈಂಡರ್ ಮಾಡಿಸ್ಬೇಕಾದ್ರೆ ಪುಡಿ ಮಾಡಿಸ್ತೀವಲ್ಲ ಧನಿಯಾ ಕಾಳು, ಸೊ ಅವಾಗ ಹಾಕಿರೋ ಅಂಥದ್ದೆಲ್ಲ.
ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ ಅಂತ ನಾನು ಈ ರೀತಿ ಎಕ್ಸ್ಟ್ರಾ ಹಾಕ್ತಾ ಇರ್ತೀನಿ. ಆ ಕಡೆ ನಮ್ಮ ಮನೆಯವರು ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿದ್ದಾರೆ, ಪರವಾಗಿಲ್ಲ. ಈ ಥರ ಮನೇಲಿದ್ದಾಗ ತರಕಾರಿ ಕಟ್ ಮಾಡಿಕೊಡೋದು, ಸೊ ಈ ಥರ ಕೆಲಸಗಳು ಸ್ವಲ್ಪ ಆ ರೀತಿ ಹೆಲ್ಪ್ ಮಾಡ್ತಾರೆ ನಮ್ಮ ಮನೆಯವರು. ಇನ್ನು ಹೆಣ್ಮಕ್ಳು ಯಾರೂ ಇಲ್ಲ, ಆ ಮಕ್ಕಳಿಗೆ ಹೇಳೋಕ್ಕಾಗಲ್ಲ, ಅವ್ನು ಅರವಿಂದ್ ಮಾ ಹೇಳಿದ್ರು ಮಾಡೋದು ಇಲ್ಲ ಕೆಲಸ. ಹಾಗಾಗಿ ಇನ್ನು ನಾನು ಒಬ್ಬಳೇ ಒದ್ದಾಡೋದು ನೋಡಿಬಿಟ್ಟು ನಮ್ಮ ಮನೆಯವರು ಸರಿ ನಾನೇ ಮಾಡ್ಕೊಡ್ತೀನಿ ಕೊಡು ಅಂತ ಇಸ್ಕೊತಾರೆ. ಎಷ್ಟೇ ಆಗಲಿ ಸೊ ಗಂಡ ಆದವರು ಅರ್ಥ ಮಾಡ್ಕೊತಾರೆ ಒಂದಲ್ಲ ಒಂದು ಟೈಮು. ಸ್ವಲ್ಪ ಒಂದು ಸರಿ ಯಾವಾಗಲಾದರೂ ಸಿಡ್ಕಿದ್ರು ಮತ್ತೊಂದು ಸರಿ ಪಾಪ ಅನ್ಸ್ ಅಂದ್ಕೊತಾರೆ ಅವರೂ. ಯಾಕಂದರೆ ಇನ್ನು ನಾವು ಅವ್ರನ್ನ ನಂಬಿ ಬಂದಿರೋ ಅಂಥವ್ರು, ಸೊ ನಾವು ಇಷ್ಟು ಕಷ್ಟಪಡ್ತಾ ಇದ್ದೀವಿ ಅಂದರೆ ಅವ್ರಿಗೂ ಒಂದಲ್ಲ ಒಂದು ಸರಿ ಮನಸ್ಸು ಅಯ್ಯೋ ಅನಿಸುತ್ತೆ. ಆದರೆ ನಾವು ವೆಯ್ಟ್ ಮಾಡಬೇಕಷ್ಟೆ, ಅವ್ರ ಕರುಣೆ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. <laughs> ಬೇಗ ಬೇಗ ಗಂಡು ಮಕ್ಳು ಮನಸ್ಸು ಕರಗಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಯಾರಾದರೂ ನನ್ನ ಥರ ಇದ್ದರೆ, ಸೊ ನಮ್ಮ ಮನೆಯವ್ರ ಥರ ಇದ್ದರೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನಾನು ಜಾರ್ ತೊಗೊಂಡು ಬಂದು ರೋಜಾ ಅವ್ರ ಮನೆಯಿಂದ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಎಲ್ಲನೂ. ಸೊ ಇದನ್ನೆಲ್ಲ ಖಾರ ರುಬ್ಕೊಬಿಟ್ರೆ ಮತ್ತೆ ಅಡುಗೆ ಕೆಲಸ ಸ್ವಲ್ಪ ಈಸಿ ಆಗುತ್ತೆ ಬೇಗ. ಕರೆಂಟ್ ಹೋಗ್ಬಿಟ್ರೆ ಮತ್ತೆ ಅದು ಕಷ್ಟ ಆಗುತ್ತೆ ನನಗೆ. ಹೋಗಿ ರುಬ್ಬ ಕಲ್ಲಲ್ಲಿ ರುಬ್ಬಬೇಕು, ಅದು ಏನಿಲ್ಲ ಅಂದರೂ ಒಂದು half an half an hour ಹಿಡಿಸುತ್ತೆ ಪಕ್ಕ. ಸೊ ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿನೂ ತೊಗೋಬೇಕು, ಇದು ಹಳೇದು, ಸುಮಾರು ಅಂದರೆ ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ ತಗೊಂಡು, ಅದಕ್ಕೆ ಜಾರೆಲ್ಲ ಹೊರಟೋಗಿದೆ. ಸೊ ಈಗ ಸದ್ಯಕ್ಕೆ ರೋಜಾ ಅವ್ರ ಮನೆ ಹತ್ರ ತೊಗೊಂಡು ಬಂದು ನಾನು ರುಬ್ಕೊಳ್ಳೋದು ಯಾವಾಗಲಾದರೂ. ಸದ್ಯಕ್ಕೆ ಇದನ್ನು ಕೊಟ್ಬಿಟ್ಟು ನೆಕ್ಸ್ಟ್ ಮಂತಲ್ಲೋ ಇಲ್ಲ ನೋಡಬೇಕು, ಸ್ವಲ್ಪ ನೋಡಿಬಿಟ್ಟು ಒಂದು ಚೆನ್ನಾಗಿರೋ ಮಿಕ್ಸಿನೇ ತೊಗೊತೀನಿ. ತೊಗೋಬೇಕಾದ್ರೆ ನಿಮ್ಮ ಸಜೆಷನ್ ಕೇಳ್ತೀನಿ ಯಾವ್ದು ಚೆನ್ನಾಗಿರುತ್ತೆ ಏನು ಹೇಳಿ ಅಂತ. ನಾನು ಪ್ರೀತಿ ಅದು ಜೋಡಿಕ ಜೋಡಿಯಕ್ಕ ಏನೋ ಇದೆಯಲ್ಲ, ಪ್ರೀತಿ ಜೋಡಿಯಕ್ಕಿರಬೇಕು, ಸೊ ಜೋಡಿಕ್ಕದು ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದಕ್ಕಿಂತಲೂ ಬೆಸ್ಟ್ ಮಿಕ್ಸಿ ಯಾವುದಾದ್ರೂ ಇದ್ದರೆ ನನಗೆ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಸೊ ನೀವು ತೊಗೊಂಡಿರ್ತೀರಲ್ಲ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ಲ ಯಾವ್ದು ಚೆನ್ನಾಗಿದೆ ಅಂತ. ಸೊ ನನಗೂ ಒಂದು ಐಡಿಯಾ ಬರುತ್ತೆ ನಿಮ್ಮ ಸಜೆಷನ್ ತೊಗೊಂಡ್ರೆ. ಅದಕ್ಕೋಸ್ಕರ ಈಗಲೂ ಕೇಳ್ತೀನಿ, ಮತ್ತು ನಾನು ತೊಗೋಬೇಕಾದ್ರೂ ಒಂದು ಕೇಳ್ತೀನಿ ನಿಮ್ಮನ್ನು. ಸೊ ಆವಾಗಲೂ ಹೇಳಿ, ಈಗಲೂ ನಿಮಗೆ ಗೊತ್ತಿದ್ದರೆ ಯಾವುದಾದ್ರೂ ಬೆಸ್ಟ್ ಮಿಕ್ಸಿ, ಒಳ್ಳೆ ಮಿಕ್ಸಿ ತೊಗೊಳ್ಳಿ ಅಂತ ಅಂದರೆ ಸೊ ನನಗೆ ಸಜೆಸ್ಟ್ ಮಾಡಿ, ನಾನು ತೊಗೊತೀನಿ ನೋಡಿಬಿಟ್ಟು. ಈಗ ತರಕಾರಿ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅದನ್ನು ರುಬ್ಕೊಂಡಿದ್ನಲ್ಲ ಅದನ್ನು ಮಸಾಲೆದೆಲ್ಲ ಖಾರ ರುಬ್ಬಿರೋ ಅಂಥದ್ದು ಅದನ್ನು ಈಗ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಸೊ ಇದನ್ನು ಧನಿಯಾ ಪುಡಿ ಫುಲ್ಲು ನಾವು ಸ್ವಲ್ಪ ಸಾಫ್ಟಾಗೆ ಗ್ರೈಂಡ್ ಮಾಡಿಸ್ಕೊಂಡಿರ್ತೀನಿ, ಹಾಗಾಗಿ ಮಿಕ್ಸಿಗೇನು ಹಾಕ್ಕೊಳ್ಳಲ್ಲ ನಾನು. ಈಗ ಸದ್ಯಕ್ಕೆ ಅದು ಪುಡಿನೇ ಹಾಕ್ತಾಯಿದ್ದೀನಿ. ಒಂದೊಂದು ಟೈಮು ಟೈಮ್ ಇದ್ದಾಗ ನಾನು ಮಿಕ್ಸಿಗೆ ಹಾಕ್ಬಿಡ್ತೀನಿ ಅದನ್ನು, ಧನಿಯಾ ಪೌಡ್ರನ್ನು. ಈಗ ಸದ್ಯಕ್ಕೆ ಖಾರದ ಜೊತೆ ಬೆರೆಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಇದು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ಇಷ್ಟೇ ಮಸಾಲೆ ಎಲ್ಲ ಹಾಕ್ಬಿಟ್ಟು ಸೊ ಇದಕ್ಕೆ ಸ್ವಲ್ಪ ತಿಳಿ ಸಾಂಬಾರು ಥರನೇ ಮಾಡಬೇಕು, ಯಾಕಂದರೆ ಬೆಳಿಗ್ಗೆ ಅಷ್ಟರಲ್ಲಿ ಮತ್ತೆ ಅದೊಂದು ಸ್ವಲ್ಪ ಗಟ್ಟಿ ಬಂದಂಗೆ ಆಗುತ್ತೆ ಸಾಂಬಾರು. ಈಗ ಸ್ವಲ್ಪ ಸ್ವಲ್ಪ ತಿಳಿ ಸಾಂಬಾರು ಥರನೇ ಮಾಡ್ತಾಯಿದ್ದೀನಿ. ನೋಡಿ, ಈ ಅಡುಗೆ ಮನೆ ಎಲ್ಲ ಫುಲ್ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿದೆ. ಎಲ್ಲ ನಾನು ಕ್ಲೀನಿಂಗ್ ಇಟ್ಕೊಂಡ್ರೆ ಸ್ವಲ್ಪ ಇದರಲ್ಲಿ ಎತ್ತಿಡುವಂಥ ಪಾತ್ರೆಗಳು ಭಾಳ ಇದ್ದಾವೆ. ಸೊ ಎಲ್ಲ ಒಂದು ಚೀಲಕ್ಕೆ ಹಾಕ್ಬಿಟ್ಟು ಅದು ಸ್ಟೋರ್ ರೂಮ್ಗೆ ಹಾಕಿದ್ದೀವಿ ಎಲ್ಲ ಪಾತ್ರೆಗಳು, ಹೊಸದೆಲ್ಲ ತೊಗೊಂಡಿರೋದಂಥದ್ದೆಲ್ಲ, ಮೆ ಅಂದರೆ ನನಗೆ ಬೇಕಿಲ್ಲದೆ ಇರೋದಂಥದ್ದೆಲ್ಲ ನಾನು ಹಾಕಿಟ್ಟಿದ್ದೀನಿ. ಸೊ ಇದರಲ್ಲೂ ಸ್ವಲ್ಪ ಡಿವೈಡ್ ಮಾಡೋದಿದೆ. ನಾನು ಸೌದೆ ಒಲೆಯಲ್ಲೆಲ್ಲ ಮಾಡ್ತಾಯಿದ್ದೆ, ಪಾತ್ರೆಗಳೆಲ್ಲ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಅವನ್ನೆಲ್ಲ ಒಂದು ಚೀಲಕ್ಕೆ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಇಟ್ಕೊಂತೀನಿ ಇನ್ಮೇಲೆ ಅಡುಗೆ ಮನೇಲಿ. ಅಂದರೆ ಕೆಳಗಡೆ ಫ್ಲೋರಲ್ಲಿ ಇರೋದು, ಮೇಲ್ಗಡೆ ಇರೋದೆಲ್ಲ ಸ್ಟೆಪ್ಸ್ ಹಂಗೆ ಇರುತ್ತೆ. ಕೆಳಗಡೆ ನಾನು ಅಡುಗೆ ಮಾಡೋ ಫ್ಲೋ ಇದು ಸ್ಟೆಪ್ ಇದೆಯಲ್ಲ, ಅಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಪಾತ್ರೆಗಳು ಜಾಸ್ತಿ ಇದ್ದಾವೆ. ಅದನ್ನೆಲ್ಲ ಕ್ಲೀನ್ ಮಾಡಿದಾಗ ಎತ್ತಿಡೋಣ ಅಂತ ಹಂಗೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಅಡುಗೆ ಮನೆ ಸ್ವಲ್ಪ ಎಲ್ಲ ಅಲ್ಲೇದಲ್ಲೇ ಇದೆ ಎಲ್ಲನೂ. ಇನ್ನೊಂದು ತ್ರೀ ಫೋರ್ ಡೇಸಲ್ಲೆಲ್ಲ ಕ್ಲೀನ್ ಮಾಡಿಬಿಡ್ತೀವಿ. ಸೊ ಅವಾಗ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಈಗ ನೀಟಾಗೆಲ್ಲ ಕಲಿಸ್ಬಿಟ್ಟು ಒಂದು ಲಾಸ್ಟ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕಿಟ್ಟು ಈಗ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಗ್ಯಾಸ್ ಹಚ್ಬಿಟ್ಟು ಇಡ್ತಾಯಿದ್ದೀನಿ. ಒಂದು ಕಡೆ ಸಾಂಬಾರಿಗಿಟ್ಟೆ, ಇನ್ನೊಂದು ಕಡೆ ಮುದ್ದೆಗೆ ಇಡ್ತಾಯಿದ್ದೀನಿ ಆಗಲೇ. ಇವತ್ತು ಮುದ್ದೆ ತರಕಾರಿ ಸಾಂಬಾರು. ಸೊ ಊಟ ಮಾಡ್ಕೋಬೇಕು, ಇನ್ನೇನು ಆಗಲೇ ಒಂಬತ್ತು ಗಂಟೆ ಆಗ್ತಾಯಿತ್ತು ಟೈಮು ನಾನೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ಸೊ ಈಗ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಮುಂದಿನ ಕೆಲಸಗಳು ತುಂಬ ಇದ್ದಾವೆ ಮಾಡೋ ಅಂಥವು, ಅವನ್ನು ಮಾಡಬೇಕು. ಸೊ ವೀಡಿಯೋ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಇನ್ನೂ ಇದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆಯ ವ್ಲಾಗ್ ಮುಖಾಂತರ. Thank.